Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಆಷಾಢ ಶುಕ್ರವಾರ ಇವತ್ತು. ಇವತ್ತು ಮಳೆ ಬರಲೇಬೇಕಿತ್ತಂತೆ. ಸೊ ತುಂಬ ಮಳೆ ಬಂದಿದೆ. ಹಂಗೆ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ನೋಡ್ಕೊ ಬನ್ನಿ. ಆ್ಯಂಡ್ ಇವತ್ತು ನಾನು ನಮ್ಮ ಬಿಸ್ನೆಸ್ಗೆ ಏನು ನೇಮ್ ಇಡ್ತೀನಿ ಅಂತ ರಿವೀಲ್ನ ಮಾಡ್ತೀನಿ. ಯಾಕಂದರೆ ಅಕೌಂಟ್ನ ಓಪನ್ ಮಾಡಿ ಆಮೇಲೆ ಹೇಳಬೇಕು. ನಾನು ಇನ್ನೂ ಅಕೌಂಟ್ ಓಪನ್ ಮಾಡಿಲ್ಲ. ಸೊ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ. ಇವತ್ತು ಶುಕ್ರವಾರ, ಆಷಾಢ ಆಗಿದೆ ಅಲ್ಲ, ಹಾಗೆ ಚಾಮುಂಡಿ ಬೆಟ್ಟಕ್ಕೆ ಓನ್ ವೆಹಿಕಲ್ಸ್ನ ಬಿಡಲ್ಲ. ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ, ಓನ್ ವೆಹಿಕಲ್ಸ್ನ ಬಿಡಲ್ಲ. ನೀವು ನಿಮ್ಮ ಓನ್ ವೆಹಿಕಲ್ಸ್ನ ಪಾರ್ಕಿಂಗ್ ಮಾಡಿ, ಗೌರ್ಮೆಂಟ್ ಬಸ್ ವ್ಯವಸ್ಥೆ ಇರುತ್ತೆ. ಹುಡುಗರಿಗಾಗಲಿ ಹೆಣ್ಮಕ್ಳಿಗಾಗಲಿ ಫ್ರೀ ಇರುತ್ತೆ ಬಸ್ಗೆ, ಯಾವುದೇ ರೀತಿ ಅಮೌಂಟ್ ಕೊಡೋಂಗಿಲ್ಲ. ತುಂಬ ಬಸ್ಗಳನ್ನ ಹಾಕಿರ್ತಾರೆ, ಅವ್ರದ್ದೇ ಬಸ್ಸಲ್ಲಿ ಹೋಗಿ ಬರಬೇಕಾಗುತ್ತೆ ಗೌರ್ಮೆಂಟ್ ಬಸ್ಸಲ್ಲಿ. ಇನ್ನು ನಾಲ್ಕು ಏನು ಆಷಾಢ ಬರುತ್ತೆ, 4 ವಾರ, ಆ 4 ವಾರನೂ ಅಷ್ಟೇ ವೆಹಿಕಲ್ ಅಲೋಡ್ ಇರಲ್ಲ, ಓನ್ ವೆಹಿಕಲ್ಸು. ಆಮೇಲೆ ಅಲೋಡ್ ಇರುತ್ತೆ. ಅದಕ್ಕೆ ನಾವು ಆಷಾಢದಲ್ಲಿ ಹೋಗಲ್ಲ. ತುಂಬ ಜನ ಕೇಳಿದ್ರಿ, ಬರ್ತೀರಾ ನೀವು, ಬರ್ತೀರಾ ಚಾಮುಂಡಿ ಬೆಟ್ಟಕ್ಕೆ ಅಂತ. ನಾವು ಯಾವಾಗಲೂ ಹೋಗಲ್ಲ. ನಾವು ನಾರ್ಮಲಾಗಿ ಓನ್ ವೆಹಿಕಲ್ಸ್ ಯಾವಾಗ ಬಿಡ್ತಾರೋ ಆ ಟೈಮಲ್ಲಿ ನಾವು ಫ್ರೀಯಾಗಿದ್ದಾಗ ಹೋಗ್ಬಿಟ್ಟು ಬರ್ತೀವಿ. ಸೊ ಎಸ್ ಗೈಸ್, ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಡು ಬನ್ನಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಅಂತ. ಬೇರೆ ಬೇರೆ ಕಡೆ ಎಲ್ಲ ಸಿಟಿಲೆಲ್ಲ ಹುಯ್ದೇ ಇಲ್ಲ, ಬಟ್ ನಮ್ಮ ಏರಿಯಾದಲ್ಲಂತೂ ಸಿಕ್ಕಾಪಟ್ಟೆ ಮಳೆ. ಮತ್ತು ಜೆ ಪಿ ನಗರದಲ್ಲೂ ಅಷ್ಟು ಇರಲಿಲ್ಲ ಲಾಸ್ಟ್ ಸ್ಟಾಪಲ್ಲೆಲ್ಲ, ಬಟ್ ನಮ್ಮ ಲೇಔಟಲ್ಲಂತೂ ಸಿಕ್ಕಾಪಟ್ಟೆ. ಆ್ಯಂಡ್ ಇವಾಗ ಪ್ರಮೋದ್ ಅವರು ಪೂಜೆ ಮಾಡ್ತಾ ಇದ್ದಾರೆ. ಕರೆಂಟ್ ಬೇರೆ ಇರಲಿಲ್ಲ, ಮಳೆ ಹುಯ್ತಾ ಇತ್ತಲ್ವ, ಸೊ ಅದರಿಂದ ಪವರ್ ಹೋಗಿತ್ತು. UPS ಮಾತ್ರ ರೆಡಿನೇ ಮಾಡ್ಸೋಕ್ಕೆ ನಮಗೆ ಈ ಎಷ್ಟು ಒಂದು ವರ್ಷ ಮೇಲಾಯಿತು ಗೈಸ್ ಈ ಮನೆಗೆ ಬಂದು ನಾವು ಇನ್ನೂ ರೆಡಿ ಮಾಡಿಸಿಲ್ಲ ಅದನ್ನು. ಆ್ಯಂಡ್ ನಮ್ಮ ಮಮ್ಮಿ ಬಂದಿದ್ದರು, ಅಪ್ಪನ್ನ ಕರ್ಕೊಂಡು ಹೋಗೋಣ ಊರಿಗೆ ಅಂದ್ಬಿಟ್ಟು. ಆ್ಯಂಡ್ ನನಗೆ ಪ್ರಮೋದ್ಗೆ ತುಂಬ ಕೆಲಸ ಇದೆ ಅಲ್ವಾ, ಅದರಿಂದ ಮಮ್ಮಿ ನಿಂದೆಲ್ಲ ಏನಿದೆ ಅದನ್ನು ಮುಗಿಸ್ಕೊ, ನಾನು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗಕ್ಕೆ ಬಂದಿದ್ದರು. ಆ್ಯಂಡ್ ನಾನು ಮಮ್ಮಿಗೆ ಸಾಂಬಾರು ಮಾಡಿಕೊಡಿ ಮಮ್ಮಿ ಅಂದೆ. ಅದಕ್ಕೆ ಆಯಿತು, ಏನು ಸಾಂಬಾರು ಮಾಡಲಿ ಅಂದರು. ನಾನು ಬಸ್ ಸಾಂಬಾರು ತಿನ್ನಬೇಕು ಅನ್ನಿಸ್ತಿದೆ, ತುಂಬ ದಿನದಿಂದ ಕೇಳಬೇಕು ಅಂದ್ಕೊಂಡೆ, ನಾನು ಕೇಳೋಕ್ಕೆ ಆಗಿರಲಿಲ್ಲ. ಮಮ್ಮಿ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಮಾಡ್ತಾರೆ, ನಂಗೆ ಇಷ್ಟ ನಮ್ಮ ಕಡೆ ಬಸ್ ಸಾಂಬಾರು. ಪ್ರಮೋದೇ ಬೇರೆ ಥರ ಮಾಡ್ತಾರೆ, ನಮ್ಮ ಮಮ್ಮಿನೇ ಬೇರೆ ಥರ ಮಾಡ್ತಾರೆ. ಆ್ಯಂಡ್ ಪ್ರಮೋದ್ ಅವರು ಪೂಜೆ ಮಾಡ್ತಾಯಿದ್ರಲ್ಲ, ಮಂಗಳಾರತಿ ಎಲ್ಲ ಮಾಡ್ತಾಯಿದ್ರು, ದೇವ್ರನ್ನ ಬೇಡ್ಕೋತಾಯಿದ್ರು. ಆ್ಯಂಡ್ ಇವಾಗ ಅಪ್ಪು ಬರ್ತಾನೆ ನೋಡಿ. ಮುಂದೆ ಕೂತ್ಕೊಬಿಟ್ಟಿದ್ಯಾ? ಹಾಂ.
ಬಾಯ್ ಮಾಡು. ನಿಧಾನ ನಿಧಾನ ಬಾಯ್ ಮಾಡು.
ಬಾಯ್.
ಮುಂದೆ ಕುತ್ಕೊ ಬಂದ ಇವತ್ತು. ಬೆಳಿಗ್ಗೆ ಕೇಳ್ತಿದ್ದ. ಹಾಂ, ಕೊಡು ಬ್ಯಾಗ್.
ಪಪ್ಪ ಎಲ್ಲಿಗೋಗೈತೆ?
ಪಪ್ಪ ಆಫೀಸ್ಗೆ ಹೋಗೈತೆ.
ಹಂಗೆ.
ಹ್ಞೂ, ಕರ್ಕೊಬರಕ್ಕೆ ಹೋಯ್ತಿಯಲ್ಲ ಪಪ್ಪ. ಏನು ಮಾಡ್ದ?
ಪೆಟ್ರೋಲ್ ಖಾಲಿ ಆಗಿದೆ, ಹೆಂಗೆ ಹೋಗೋದು?
ಕಾರಲ್ಲಿ ಹೋಗೋದ?
ಕಾರಲ್ಲಿ ಖಾಲಿ ಆಗೈತೆ ಬಿಡು ಬಟ್ಟೆ.
ಇಲ್ಲ, ಹಾಕ್ಸಿದಿಲ್ವಲ್ಲ.
ಬಾ, ಬಿಚ್ಕೊಡ್ತೀನಿ.
ಹಾಕ್ಸಿದ್ವಾ ನಿನ್ನೆ?
ಹಾ, ನಾನು ಹಾಕ್ಸಿದಲ್ಲ. ಹಾವ್.
ಯಾರದು ಅಪ್ಪು ಅಂತವ್ರೆ? ಯಾರದು ಅಪ್ಪು ಅಂತವ್ರಲ್ಲ?
ಬದ್ದ ಮನೆಯಲ್ಲೇ ಬರ್ತದೆ ಅದು. ಬದ್ದ ಮನೆ ಬಿಟ್ರೆ ಎಲ್ಲೂ ಹೋಯ್ಕಿಲ್ಲ ಅನ್ಸುತ್ತಲ್ಲ. ಕರೆಕ್ಟಾಗಿ ಬದ್ದ ಮನೆ.
ಇಲ್ಲ, ಅವ್ನು ಸೂಸು ಮಾಡೋಕೆ ಬಿಡಿ. ಅವನು ಬತ್ತಿದಂಗೆ ಸೂಸು ಮಾಡೋಕ್ಕೆ ಹೋಗುತ್ತೆ ಅವನು.
ನಾನು ಅಲ್ಲೇ ಸಿಗಕ್ಕಲ್ಲ, ಏನೋ ಗಮ್ಮಂತ ಅಂತ ಕಂಡು ಬಿಡ್ತಲ್ಲ.
ಹ್ಞೂ.
ಅಲ್ಲಿ ಅರ್ಧಂಬರ್ಧನಕ್ಕೂ ಒಗ್ಗರಣೆ ಬಿಟ್ಬಿಟ್ಟು ಹೋಗಿನಿ. ಇಲ್ಲಿ ಸೊಪ್ಪು ಕಾಳು, ಕಾಳು, ಹೆಸರು ಕಾಳು.
ಗೈಸ್, ನನಗೆ ಬಸ್ಸಾರು ತಿನ್ನಂಗಾಗಿತ್ತು. ತುಂಬ ದಿನದಿಂದ ಹೇಳಿರಲಿಲ್ಲ ನಾನು. ಫೈನಲಿ ನಮ್ಮ ಮಮ್ಮಿ ಬಂದ್ರಲ್ಲ, ಅದಕ್ಕೆ ಮಾಡಿಸ್ಕೊತಾ ಇದ್ದೀನಿ. ಅಪ್ಪು ಮತ್ತು ನಮ್ಮ ಮಮ್ಮಿ ಇವಾಗ ಊರಿಗೆ ಹೋಗ್ತಾ ಇದ್ದಾರೆ. ಖಾರ ಆಡಿಸ್ಬಿಟ್ಟು ಒಂದು ಸ್ವಲ್ಪ ಅದು ಸಾಂಬಾರು ರೆಡಿ ಮಾಡಬೇಕಿತ್ತು ಮಮ್ಮಿ. ಅಷ್ಟರಲ್ಲಿ ಕರೆಂಟ್ ಹೋಯಿತು. ಅದಕ್ಕೆ ಅವರು ಅನ್ನ ಆಡಿಸ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಸರಿ ಆಯಿತು, ನಾನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಮ್ಮಿನ ಅಪ್ಪುನ JP ನಗರ ಲಾಸ್ಟ್ ಸ್ಟಾಪ್ಗೆ ಬಸ್ ಹತ್ತಿಸಿ ಅಲ್ಲಿಂದ ನಾವು ಇವಾಗ ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅಂದರೆ ತ್ರಿಪುರ ಸುಂದರಿ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಷ್ಟು ರಶ್ ಇರಲ್ಲ ಅಂತ ಹೋಪಲ್ಲಿ ಹೋಗ್ತಾ ಇದ್ದೀವಿ, ಗೊತ್ತಿಲ್ಲ. ಹೇಗೆ ಬಿಡೆ,
ಬವ್ವ ಬವ್ವ ಬವ್ವ.
ಹೇಗೆ ಬಿಡ ಇಲ್ಲ.
ನೀನ್ ಬೇಡ.
ನಾವು ಮಮ್ಮಿನ ಕರ್ಕೊಂಡೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅವ್ರನ್ನ ಬಿಡೋಣ ಅಂದ್ಕೊಂಡ್ವಿ. ಮಮ್ಮಿ ಟೆಂಪಲ್ಗೆ ಬರೋಂಗಿಲ್ಲ, ಅದಕ್ಕೋಸ್ಕರ ಅವರು ಹಾಗೆ ಹೋಗ್ತಾರೆ. ನನಗೆ ಸೊಡೋಣ. ಮಮ್ಮಿ ರೆಡಿನಾ?
ರೆಡಿ ರೆಡಿ.
ಹೊಡಿತೀನಿ ಅಪ್ಪು. ಮಮ್ಮಿ ಬಿಡಿಸ್ಬಿಟ್ಟನು ಕೀನ ಅಲ್ಲಿ ಗುಂಡಿ ಒಳಗಡೆ. ಗೈಸ್, ಹೊರಡೋಣ, ಕೈ ಮುಖಂಬರೋಣ. ದೇವರು ಜಾಸ್ತಿ ಮಾಡಿದಷ್ಟು ಒಳ್ಳೇದಾಗುತ್ತೆ ಅಂತ ಮನೆಗೆ ಹೊರಡೋಣ.
ಯಾಕಪ್ಪ?
ಯಾರಿಗಾರು ಗುಡ್ಬುಟ್ಟಿ
ಏನಂದಲ್ಲ?
ಗುಡ್ಬುಟ್ಟಿ ಅಂತ.
ಗುದ್ಬಿಟ್ಟು ನಿಮ್ಮಪ್ಪ ಚೆನ್ನಾಗಿ ಓಡಿಸ್ತಾರೆ ಕಣೋ.
ಟೊಯಿಂಗ್ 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 ಟೊಯಿಂಗ್.
ಟೊಯ್ ಟೊಯ್, Seat belt.
ಅಮ್ಮ ಏನೋ ಕಾಣ್ತಾನೆ ಇಲ್ಲ.
ಕಾಣ್ತದೆ ನೋಡಿ.
ದೇವಸ್ಥಾನಕ್ಕೆ ಬರ್ತೀರಾ ನೀವು?
ಏ ಮಮ್ಮಿ ಬರಂಗಿಲ್ಲ.
ಬರ್ಬೇಕು.
ಏ ಅವ್ರ ದೇವಸ್ಥಾನಕ್ಕೆ ಜರ್ಕಿನ್ ಕೊಡು.
ಬರ್ಬೇಕು.
ದೇವಸ್ಥಾನ ಬರಂಗಿದ್ರೆ ನಾನು ಇವತ್ತು ಬರ್ತಾನೆ ಇರ್ಲಿಲ್ಲ. ನಾನು ಅಲ್ಲೇ ಇವತ್ತು ಪೂಜೆ ನಮ್ದು ವ್ರತ ಇತ್ತು.
ಬರ್ಬೇಕು.
ಹ್ಞೂ ಸರಿ, ಬರ್ತೀವಿ ನೋಡ.
ಬಾ.
ಮೊದಲು ಊರು ಕರ್ಕೊಂಡು ಹೊಂಟೋಗಿ ಹುಚ್ಚು ಬೆಪ್ಪು ಬರ್ಸ್ಬಿಟ್ಟವನೆ ಇಷ್ಟು ದಿನ.
ಕುತ್ಕೊಂಡೆ ಕುತ್ಕೊಂಡು.
ಮಮ್ಮಿನ ನಾವು ಡೈರೆಕ್ಟ್ ಸಬರ್ಗೆ ಬಿಟ್ಟು ಆಮೇಲೆ ನಾವು ಟೆಂಪಲ್ಗೆ ಬಂದ್ವಿ. ಫಸ್ಟ್ ಟೈಮ್ ಪ್ರಮೋದ್ ಅವರು ಸಿಟೀಲಿ ಓಡಿಸಿದ್ದು ಗಾಡಿನ. ಸೊ ಚೆನ್ನಾಗೇ ಓಡಿಸ್ತಾರೆ, ಏನು ಭಯ ಇಲ್ಲ. ಇವಾಗ ತೊಗೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕಾಗಲ್ವಲ್ಲ, ಈ ಚಾಮುಂಡೇಶ್ವರಿ ದರ್ಶನನೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ. ಅದು ಚಾಮುಂಡೇಶ್ವರಿ ಪಾದ ಇದೆಯಲ್ಲ, ಅದರಿಂದ ಈ ಕಡೆ ಇರೋದು ಸ್ವಲ್ಪ ಇದು. ಆ್ಯಂಡ್ ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು. ನಾನು ದೇವ್ರ ಹತ್ರ ಬೇಡ್ಕೊತಾ ಇದ್ದೆ, ಅಯ್ಯೋ ದೇವ್ರೇ ಪ್ರಸಾದ ಕೊಡೋಂಗೆ ಮಾಡಪ್ಪ ಅಂತ. ನಮ್ಮ ಪ್ರಸಾದಕ್ಕೆ ನಾನು ನಾಚ್ಕೊಳ್ಳೋದೇ ಇಲ್ಲ, ನಿಮಗೂ ಗೊತ್ತು. ಎಷ್ಟು ಜನ ಇದ್ದರು ಯಾರೇ ಇದ್ದರು ನಾನು ನಾಚ್ಕೊಳ್ಳಲ್ಲ, ಆರಾಮಾಗಿ ಹೋಗಿ ನಾನು ಪ್ರಸಾದ ಇಸ್ಕೊಂಡು ತಿಂತೀನಿ, ಅಷ್ಟು ಇಷ್ಟ ನನಗೆ. ನಾನು ಪ್ರಮೋದ್ ಒಂದು ಪ್ಲೇಟ್ ತಿಂದ್ಕೊಂಡು ಇನ್ನೊಂದು ಪ್ಲೇಟ್ನ ನಮ್ಮ ಮಾವಂಗೆ ತೊಗೊಂಡು ಹೋಗೋಣ ಅಂದ್ಬಿಟ್ಟು ನಾವು ಎತ್ತಿಟ್ಬಿಟ್ವಿ. ಆಮೇಲೆ ಪ್ರಸಾದನ ಕಾರಲ್ಲೇ ಇಟ್ಟು ನಾವು ಆ ತ್ರಿಪುರ ಸುಂದರಿ ದೇವಿ ದರ್ಶನ ಮಾಡಿಕೊಂಡು ಒಟ್ಟಿಗೆ ಹೊರ್ಟೋಗೋಣ, ನಮ್ಮ ಮನೆಗೆ ನಿಯರ್ ಇದೆಯಲ್ಲ ರಿಂಗ್ ರೋಡಲ್ಲಿ, ಒಟ್ಟಿಗೆ ಹೋಗೋಣ, ಮನೆಗೆ ಹೋಗಿ ಕೊಟ್ಟು ಮತ್ತು ಬರೋದು ಎಲ್ಲ ಬೇಡ, ಎರಡೊಂದು ಕೆಲಸ ಆಗುತ್ತೆ, ದರ್ಶನ ಮಾಡ್ಕೊಂಡು ಹೋಗೋಣ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾವು ತ್ರಿಪುರ ಸುಂದರಿ ದೇವಿಗೆ ಬಂದ್ವಿ. ಇನ್ನೊಂದು ಉತ್ನಾಳಮ್ಮ ಅಂತಲೂ ಅಂತಾರೆ, ಬಟ್ ಈ ದೇವ್ರ ಹೆಸರು ತ್ರಿಪುರ ಸುಂದರಿ ದೇವಿ ಅಂತ. ಆ್ಯಂಡ್ ಎಲ್ಲ ಕಡೆ ಎಲ್ಲ ದೇವಸ್ಥಾನದಲ್ಲೂ ಸಿಕ್ಕಾಪಟ್ಟೆ ಅಲಂಕಾರ ಗೈಸ್, ನೋಡೋಕ್ಕೆ ಏನೋ ಒಂಥರ ಚೆಂದ. ಆ್ಯಂಡ್ ಈ ದೇವಸ್ಥಾನದ ಒಳಗಡೆ ನಮ್ಮ ಮನೆ ದೇವರು ಇದೆ, ಕಾಲಭೈರವೇಶ್ವರ. ನಾವು ಇದನ್ನು ದರ್ಶನ ಮಾಡ್ಕೊಂಡು ಆಮೇಲೆ ಒಳಗಡೆ ಹೋಗ್ತೀವಿ. ಇಲ್ಲೂ ನೋಡಿ ಮಳೆ ಹನೀತಾನೇ ಇದೆ. ಪ್ರಮೋದ್ ಜಾರ್ ಬಿದ್ದುಬಿಟ್ಟಿಯಾ, ನಿಧಾನಕ್ಕೆ ಬಾ ಅಂತಿದ್ರು. ನನಗೆ ಈ ಅಲಂಕಾರ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಪೈನಾಪಲ್ನಲ್ಲಿ ಮಾಡಿರೋದು. ತಿನ್ನಂಗಿಲ್ಲ, ಆದರೆ ನೋಡೋಕ್ಕಾದರೂ ಚೆನ್ನಾಗಿದೆ ನೋಡೋಣ ಅಂದ್ಬಿಟ್ಟು ನನಗೆ ವಿಡಿಯೋ ಮಾಡ್ಕೋತಾ ಇದ್ದೆ. ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ನನ್ನ ಹಿಂದೆಯೇ ಬರ್ತಾಯಿದ್ರು, ಹಾಗೆ ಮಾತಾಡಿಸ್ಕೊಂಡು ಕೈ ಮುಗಿತಾ ಇದ್ದೆ. ಎಸ್ ಗೈಸ್, ಫೈನಲಿ ದೇವರ ಆಶೀರ್ವಾದ. ಅವ್ರೀ ಮಳೆ ಬರ್ತೈತೆ, ನಾನಂತೂ ಬೈಕಲ್ಲಿ ಬರಲ್ಲ ನೋಡು.
ಎಲ್ಲಿ?
ಗೈಸ್, ಬೈಕಲ್ಲಿ ಹೋಗೋಣ ಅಂದ್ಕೊಂಡೆ, ಮಳೆ ಬರ್ತೈತೆ. ನಿಜ ನಾನು ಹೋಗಲ್ಲ. ಮೊದಲೇ ಚಳಿ ಅಂದ್ಬಿಟ್ಟು ಜರ್ಕಿನ್ ಹಾಕ್ಕೊಂಡೆ. ಮಳೆ ಶುರು ಆಗ್ತಿವತ್ತು ಶುಕ್ರವಾರ, ಆಷಾಢ ಶುಕ್ರವಾರ ಆಗಿರೋದ್ರಿಂದ ಮಳೆ ಬರಲೇಬೇಕಂತೆ, ಅದರಿಂದ. ಸೊ ಇವಾಗ ನಾವು KT street ಹತ್ರ ಹೋಗಬೇಕು ಮೊಬೈಲ್ ತೊಗೊಂಡು ಬರೋಕ್ಕೆ. ನನಗೆ ಮೆಸೇಜು ಮಾಡ್ತಾನೆ ಇದ್ದೀರಾ ಬೇರೆಯವ್ರ ಹತ್ರ, ನಮಗೆ ಜ್ಯುವೆಲರಿನ ಬೈ ಮಾಡೋಕ್ಕೆ ಆನ್ಲೈನ್ ಪೇಮೆಂಟ್ ಅಥವಾ ಕ್ಲಾತ್ನ ಬೈ ಮಾಡೋಕ್ಕೆ ಆನ್ಲೈನ್ ಪೇಮೆಂಟ್ ಮಾಡಬೇಕಿತ್ತು. ಇವಾಗ ನಿಮ್ಗೆ ಆನ್ಲೈನ್ ಪೇಮೆಂಟ್ ಮಾಡೋದ್ರಿಂದ ನಮಗೇನೂ ಭಯ ಇಲ್ಲ ಅಂತ. ಖಂಡಿತ ನಾನು ಕ್ಯಾಶ್ ಆನ್ ಡೆಲಿವರಿ ಒಂದು ಕೊಡೋಲ್ಲ, ಯಾಕಂದರೆ ಅದು ಅಷ್ಟೊಂದು ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಇದರಲ್ಲಿ ಕೊರಿಯರ್ ಮಾಡ್ತೀವಲ್ಲ, ಅವರೆಲ್ಲ ನಂಬೋಕ್ಕಾಗಲ್ಲ. ಆಮೇಲೆ ಡೆಲಿವರಿನೇ ಆಗಿಲ್ಲ, ಅದು ಇದು ಸುಮ್ಮನೆ ಕಿರಿಕಿರುತ್ತೆ. ಆನ್ಲೈನ್ ಪೇಮೆಂಟ್ ಆದರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಸೊ ಆ ಥರ ಏನಾದರೂ ಇಶ್ಯೂ ಆಯಿತು, ಅಕಸ್ಮಾತ್ ಜ್ಯುವೆಲರಿ ಡ್ಯಾಮೇಜ್ ಬಂತು ಅಂದರೆ ಅದಕ್ಕೆ ನಾನು ರಿಟರ್ನ್ ಕೊಡ್ತೀನಿ. ಇಲ್ಲ ನಾನು ನೀವು ಮೈಸೂರೇ ಅಥವಾ ಆಗಿದ್ದರೆ ನಾನು ಡೈರೆಕ್ಟಾಗಿ ಬಂದು ಕಲೆಕ್ಟ್ನ ಮಾಡಿಕೊಂಡೆ ಎಕ್ಸ್ಚೇಂಜ್ನ ಮಾಡಿಕೊಡ್ತೀನಿ. ಡ್ಯಾಮೇಜ್ ಬರಲ್ಲ I think, because ಅವೆಲ್ಲ ಸೇಫ್ಟಿಯಾಗಿ ಕಳಿಸಿರ್ತೀವಿ. ಕೆಲವೊಂದಷ್ಟು ಜನ ಹೇಳ್ತಾ ಇದ್ದೀರಾ ಕ್ಲಾತ್ ಮಾಡಿ, ನೀವು ಹಾಕೋ ಕ್ಲಾತ್ ಚೆನ್ನಾಗಿದೆ ಅಂತ. ಕ್ಲಾತ್ ಮೇಲೆ ಇನ್ನೂ ಅಷ್ಟೊಂದಿಲ್ಲ, because ಅಷ್ಟೊಂದು ಬಂಡಲ್ಗಟ್ಟಲೆ ಎಲ್ಲಿ ತರಿಸೋದು ಹೆಂಗೆ, ಅಷ್ಟೊಂದು ಐಡಿಯಾ ಇಲ್ಲ ಅದ್ರ ಬಗ್ಗೆ. ಜ್ಯುವೆಲ್ಲರಿ ಆದರೆ ನನ್ನ ಫ್ರೆಂಡ್ ಹತ್ರ ನಾನು ಕೇಳ್ಕೊಬೋದು. ಆದ್ದರಿಂದ ಬನ್ನಿ ಗೈಸ್, ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದದಿಂದ ತುಂಬ ಜನ ತುಂಬ ಪ್ರೀತಿ ಕೊಟ್ರಿ, ತುಂಬ ಜನ ಮೆಸೇಜ್ ಮಾಡಿದ್ರಿ. ಮೊದಲು ನಿಮ್ಮ ಕಂಡ್ರೆ ನಮ್ಗೆ ಆಗ್ತಾನೇ ಇರಲಿಲ್ಲ, ಅಂದರೆ ಪ್ರಮೋದ್ಗೂ ತೋರಿಸ್ದೆ ನಾನಲ್ಲ, ಆಗ್ತಾನೇ ಇರಲಿಲ್ಲ, ನಿಮಗೆ ಆ್ಯಟಿಟ್ಯೂಡ್ ಇದೆ ಅಂದ್ಕೊಂಡೆ.
ಹ್ಞೂ.
ಬಟ್ ಒಂದು ವೀಡಿಯೋ ಮೊನ್ನೆ ನನ್ನ ತುಂಬ ಹತ್ಬಿಟ್ಟೆ, ಪ್ರಮೋದ್ ಅವರು ಕಣ್ಣೀರು ಹಾಕ್ಬಿಟ್ರು. ಆವಾಗ ಹೇಳ್ತಾಯಿದ್ರಿ, ನೀವು ಇಷ್ಟೊಂದು ಈ ಥರನಾ, ನಾವು ಬೇರೆ ಥರನೇ ತಿಳ್ಕೊಂಡಿದ್ವಿ, ಜನರ ಮನಸ್ಸನ್ನ ನೀವು ಕದ್ಬಿಟ್ಟಿದ್ದೀರಾ ಅಂತ. ಆಮೇಲೆ ನೋಡೋರಿಗೆ ಹಾಗೆ ಅನಿಸುತ್ತೆ, ಬಟ್ ನನ್ನ ಡೈರೆಕ್ಟಾಗೆ ಮಾತಾಡಿಸಿದವ್ರಿಗೆ ಗೊತ್ತಿರುತ್ತೆ ನಾನು ಹೇಗಿದ್ದೀನಿ ಅಂತ. ಗೈಸ್, ಮಳೆ ನೋಡಿ, ಪಕ್ಕ ಇವಾಗ ಫುಲ್ ನೆಂದು ನೀರಾಗಿ ಹೋಗ್ತಾ ಇದ್ವಿ, ಸಿಕ್ಕಾಪಟ್ಟೆ ಜೋರು ಬರ್ತಾ ಇದೆ. ಓ ಮೈ ಗಾಡ್. ನಾವು ಸಿಟಿಗೆ ಹೋಗ್ಬೇಕಾದ್ರೆ ಎಲ್ಲ ಬೈಕು, ಬಸ್ಸು ಏನೇ ಹೋಗಲಿ, ಕಾರ್ ಹೋಗಲಿ, ಈ ಆಟೋ ಹೋಗಲಿ, ಎಲ್ಲರನ್ನೂ ಅಡ್ಡ ಹಾಕಿ ಹಾಕಿ ಪ್ರಸಾದನ ಕೊಡ್ತಾಯಿದ್ರು. ಅದಕ್ಕೆ ಪ್ರಮೋದ್ ಅವರು ಒಂದು ಪ್ಲೇಟ್ ಈಸ್ಕೊಬನ್ನಿ ಸಾಕು ಅಂದೆ. ಈಸ್ಕೊಂಡು ಅಲ್ಲಿಂದ ನಾವು ಡೈರೆಕ್ಟು ಸಿಟಿಗೆ ಬಂದು ಪ್ರಮೋದ್ ಅವರು ಮೊಬೈಲ್ನ ನೋಡ್ತಾಯಿದ್ರು. ಅದು ತೊಗೊಳ್ಳೋಣ, ಇದು ತೊಗೊಳ್ಳೋಣ, ಅದು ಸ್ಟೋರೇಜ್ ಸರಿ ಇಲ್ಲ, ಇದು ಸ್ಟೋರೇಜ್ ಸರಿ ಇಲ್ಲ, ಆಮೇಲೆ 4 GB ತೊಗೊಳ್ಳೋಣ, 5 GB ತೊಗೊಳ್ಳೋಣ ಅಂದ್ಕೊಂಡು, 5G 4G ತೊಗೊಳ್ಳೋಣ ಅಂದ್ಕೊಂಡು ಕನ್ಫ್ಯೂಷನ್ ಆಗಿ ತೊಗೊಳೋದು ತೊಗೋತೀವಿ, 5Gನೇ ತೊಗೊಳ್ಳೋಣ ಅಂದ್ಬಿಟ್ಟು ಡಿಸೈಡಾಗಿ ವಿವೋ ತೊಗೊಂಡ್ವಿ. ನಾವು ವಿವೋ ಯೂಸ್ ಮಾಡ್ತಿದ್ವಿ, ರಿಯಲ್ಮಿ ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ಆದರೆ ರಿಯಲ್ಮಿಲಿ ನಮಗೆ ಇಷ್ಟ ಆಗಲಿಲ್ಲ. ಹಾಗೆ ಓಕೆ ಫೈನ್, ವಿವೋನಲ್ಲೇ ತೊಗೊಳ್ಳೋಣ, ಆ್ಯಂಡ್ ಕ್ಲಾರಿಟಿ ಕೂಡ ಚೆನ್ನಾಗಿದೆ ಅಂದ್ಬಿಟ್ಟು ಫೈನಲಾಗಿ ಈ ಮೊಬೈಲ್ನ ಫೈನಲ್ ಮಾಡಿದ್ವಿ. ಸೆಲ್ಫಿ ಕೂಡ ತೊಗೊಂಡ್ವಿ, ತುಂಬ ಚೆನ್ನಾಗಿ ಬಂದಿದೆ. ನಾವು ಅಲ್ಲೆಲ್ಲ ಬಿಲ್ ಕೊಟ್ಟು ಅಲ್ಲಿಂದ ನಾವು ಸಿಮ್ ತೊಗೊಂಬಿಡೋಣ. ಈಗ ನಿಮಗೆಲ್ಲ ನಾವು ಪಬ್ಲಿಕ್ ಅಕೌಂಟ್ ಇದೆ, ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂದರೆ ನಾವು ಸಿಮ್ ತೊಗೊಳ್ಳೇಬೇಕು, ಪರ್ಸ್ನಲ್ ನಂಬರ್ಗಳನ್ನ ಕೊಡೋಕ್ಕಾಗಲ್ಲ. ಅದಕ್ಕೆ ಪ್ರಮೋದ್ ನೇಮಲ್ಲೇ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡು ಆನ್ the way ಹಂಗೆ ಬರ್ತಾಯಿದ್ವಿ. ಇನ್ನೊಂದು ಚಾಮುಂಡೇಶ್ವರಿ ದೇವಸ್ಥಾನ ಇತ್ತು ಅಲ್ಲಿ KT ಸ್ಟ್ರೀಟಲ್ಲಿ. ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲೂ ನಮಗೆ ಪ್ರಸಾದ ಸಿಕ್ತು, ಬೆಲ್ಲದನ್ನ ತಿನ್ಕೊಂಡು ನಮ್ಮ ರಿಲೇಟಿವ್ ಅವರ ಅಂಗಡಿ ಹತ್ರನೇ ಅದು ದೇವಸ್ಥಾನ ಇದ್ದಿದ್ದು. ಹಾಗೆ ಹೋಗ್ತಿದ್ವಲ್ಲ, ಅವ್ರಿಗೂ ಪ್ರಸಾದ ಕೊಟ್ಟು ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಅದೇ ರೋಡಲ್ಲಿ ಬಂದ್ವಿ. ಅವರು ಕಸ್ಟಮರ್ ಇದ್ದರು, ಅದಕ್ಕೆ ಅಟೆಂಡ್ ಮಾಡ್ತಿದ್ರಲ್ಲ. ನಾವು ಕೂತ್ಕೊಂಡು ಬೆಲ್ಲನ ತಿಂತಾಯಿದ್ವಿ, ಅವರು ತಿನ್ಕೊಂಡು ನಮ್ಮ ಜೊತೆ ಮಾತಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಅಲ್ಲೇ ಇದ್ವಿ. ಅದಾದಮೇಲೆ ನಿಮ್ಮ ಅಂಗಡಿದು ವೀಡಿಯೋ ಹಾಕ್ತೀನಿ ನೋಡಿ, ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಬರ್ತಾರೆ ಅಂದ್ಕೊಂಡು ಹೇಳ್ತಾ ಇದ್ದೆ. ಆ್ಯಂಡ್ ಇದು ಬಂದು ಚಿಕ್ಕ ಮಾರ್ಕೆಟು. ಆ ಕಡೆ ಸೈಡ್ ಹೋದರೆ ಮಾತಾಡಿಸಿ. ಇವರು ನಮ್ಮ ರಿಲೇಟಿವು, ನಮ್ಮ ನಯನಕ್ಕ ಇದ್ದಾರಲ್ಲ, ಅವ್ರ ಸ್ವಂತ ದೊಡ್ಡಪ್ಪನ ಮಗನ ಅಂಗಡಿನೇ ಇದು. ಎಸ್ ಗೈಸ್, ಮನೆಗೆ ಬಂದ್ವಿ. ಸ್ವಲ್ಪ ನಾನು ಅಕೌಂಟೆಲ್ಲ ಕ್ರಿಯೇಟ್ ಮಾಡಿ ಅದನ್ನ ನಾನು ಸ್ಟೋರಿಗೆ ಹಾಕ್ಕೊಂಡು ಸ್ವಲ್ಪ ನನಗೆ ಕೂತಿದ್ದೆ. ಎಲ್ಲರೂ ಕಂಗ್ರಾಟ್ಸ್ ಹೇಳಿದ್ದೀರಾ, ಆಲ್ the best ಹೇಳಿದ್ದೀರಾ, ನೀವಿನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ತುಂಬ ಮೆಸೇಜ್ ಮಾಡ್ತಾಯಿದ್ದೀರಾ. ನಂಗೆ ಸಿಕ್ಕಾಪಟ್ಟೆ ಇವತ್ತು ಹೆಡ್ಡೇಕು ಫುಲ್ಲು ಈ ಕಡೆ ಈ ಕಡೆ ಊದ್ಕೊಬಿಟ್ಟಿದೆ. ಅದಕ್ಕೆ ನಾನು ಯಾರಿಗೂ ರೆಸ್ಪಾನ್ಸ್ ಮಾಡಿಲ್ಲ. ಖಂಡಿತ ನಾಳೆ ಎಲ್ಲರ ವಿಶಸ್ಗೂ ನಾನು ರಿಪ್ಲೈ ಮಾಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಆಲ್ಮೋಸ್ಟ್ ಗೈಸ್, ಓಪನ್ ಮಾಡಮ್ಮ ಫೋನ್. ಆಲ್ಮೋಸ್ಟು 2 ಅವರ್ಸ್ಗೆ 600 ಫಾಲೋವರ್ಸ್ ಬಂದಿದ್ದಾರೆ. And thank you, thank you so much guys. ಏನು ನೇಮ್ ಇಟ್ಟಿದ್ದೀನಿ ನಮ್ಮ ಬಿಸ್ನೆಸ್ಗೆ ಅಂದರೆ, ಭೂಮಿಕಾ ಜೊತೆ ಯಾವಾಗಲೂ ಪ್ರಮೋದ್ ಪಕ್ಕದಲ್ಲಿದ್ರೇ ಅದಕ್ಕೆ ಸಕ್ಸಸ್ ಸಿಗೋದು ಆ್ಯಂಡ್ ಒಳ್ಳೆಯದಾಗೋದು. ಅದು ನನ್ನ ಒಪಿನಿಯನ್ ಗೈಸ್, ಆಮೇಲೆ ಬೇರೆ ಥರ ತಿಳ್ಕೊಬೇಡಿ, ನನ್ನ ಒಪಿನಿಯನ್. ಅದಕ್ಕೋಸ್ಕರ ಯಾವುದೇ ಅಕೌಂಟ್ ನಾನು ಕ್ರಿಯೇಟ್ ಮಾಡಿದ್ರೂ ಪಕ್ಕದಲ್ಲಿ ಪ್ರಮೋದ್ ಹೆಸರು ಇದ್ದೇ ಇರುತ್ತೆ. ಸೊ ಇದಕ್ಕೆ ನಾನು Bhoomika Pramod jewels and outfits ಅಂತ ಇಡೋಣ ಅಂದ್ಕೊಂಡೆ, ಬಟ್ ಅದು ಲೆಂತ್ ಆಗ್ತಿದೆ ಅಂತ ತಗೊಳ್ಳಿಲ್ಲ. ಅದರಿಂದ ನಾನು ಭೂಮಿ ಪಮ್ಮಿ ಜ್ಯುವೆಲ್ಸ್ ಆ್ಯಂಡ್ ಔಟ್ಫಿಟ್ಸ್ ಅಂತ ಇಟ್ಟಿದ್ದೀನಿ. ಅದರದ್ದು ಲಿಂಕ್ ಬಂದು ಅಕೌಂಟು ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹೋಗಿ ಒಂದ್ಸಲ ಕ್ಲಿಕ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ನಾನು ಜ್ಯುವೆಲ್ಸ್ದು ಏನೂ ಫೋಟೋಸ್ ಹಾಕಿಲ್ಲ, ನನಗಿನ್ನೂ ಜ್ಯುವೆಲ್ಸ್ ಬಂದಿಲ್ಲ ನನ್ನ ಫ್ರೆಂಡ್ ಕಡೆಯಿಂದ. ಸೊ ಬಂದಮೇಲೆ ಅದನ್ನೆಲ್ಲ ಅಪ್ಲೋಡ್ ಮಾಡ್ತೀನಿ ಆದಷ್ಟು ಬೇಗ. ಆ್ಯಂಡ್ ಒಳ್ಳೆ ಕ್ವಾಲಿಟಿ ಜ್ಯುವೆಲ್ಸೇ ಆಗಿರುತ್ತೆ. ಇದು ನಾನು ಕ್ಲಾತ್ಸ್ ಬಗ್ಗೆ ಥಿಂಕ್ ಮಾಡಿಲ್ಲ. ಸೊ ಜ್ಯುವೆಲ್ಸ್ ನೋಡೋಣ, ಆಮೇಲೆ ನೆಕ್ಸ್ಟ್ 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 ಹಂಗೆ ಅದನ್ನ ದೊಡ್ಡ ಮಟ್ಟದಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮಮ್ಮಿ ಮೋನಿತ್ ಅಂತ ಇಡಬೇಕಿತ್ತಿಲ್ಲ, ಅಪ್ಪು ಅಂತ ಇಡಬೇಕಿತ್ತು ಅಂದರು. ಆಮೇಲೆ ನಾನು ಅದು ಬೇರೆ ಥರನೇ ಥಿಂಕ್ ಮಾಡ್ತಾಯಿದ್ದೀನಿ. ಸೊ ಈಗ ಚಿಕ್ಕದಾಗಿ ಶುರು ಮಾಡಿ ಅದನ್ನು ದೊಡ್ಡದಾಗಿ ಮಾಡಿ ಎಲ್ಲ ಥರನೂ ಒಂದೇ ಶಾಪಲ್ಲಿ ಸಿಗಬೇಕು, ಆ ಥರ ಮಾಡಬೇಕು ಅಂತ ಆಸೆ ಇದೆ. ಓನ್ ಅಂಗಡಿ ಆಗಿರಬೇಕು ಅದು ಅಂತ.
ಅದಕ್ಕೇ ಆವಾಗ ನೆಕ್ಸ್ಟು ಅಪ್ಪು ಹೆಂಗೆ ಚೇಂಜ್ ಆಗ್ತಾನೋ ದೊಡ್ಡವನಾದಮೇಲೆ. ಸೊ ಅದೆಲ್ಲ ಬೇಡ, ನಮ್ಮಿಬ್ಬರ ಹೆಸರಲ್ಲೇ ಎಲ್ಲ ಮೂವ್ ಆನ್ ಆಗಲಿ ಅಂದ್ಬಿಟ್ಟು ಭೂಮಿ ಪಮ್ಮಿ ಜ್ಯುವೆಲ್ಸ್ ಆ್ಯಂಡ್ ಔಟ್ಫಿಟ್ಸ್ ಅಂತ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, 6587 ಇದೆ. ಒಂದೊಂದು ಸೆಕೆಂಡ್ಗೂ ಫಾಲೋವರ್ಸ್ ಹೈಕ್ ಆಗ್ತಾ ಇದೆ.
593.
593, 600, 600 ಆಗಿಬಿಡುತ್ತೆ ಇನ್ನೇನು. ಸೊ ನೋಡೋಣ ಮಾರ್ನಿಂಗ್ ಅಷ್ಟರಲ್ಲಿ ಎಷ್ಟಾಗುತ್ತೆ ಅಂತ. ಇಷ್ಟೇ ಗೈಸ್ ಇವತ್ತಿನ ವೀಡಿಯೋ. ಆ್ಯಂಡ್ ಇದೇ ಫೋನು ನಾವು ತೊಗೊಂಡಿದ್ದು. ಇವಾಗ ಲಾಂಚ್ ಆಗಿ just for
Vivo T3 Lite.
15 days ಏನೋ ಆಗಿದೆ. ಇದು ಬಂದು 13,000 ಏನೋ ಆನ್ಲೈನಲ್ಲಿ ಇರ್ಬೋದು, ಬಟ್ ನಾವು ಅದಕ್ಕೆ ಪೇ ಮಾಡಿದ್ದು 11,500 ರುಪೀಸ್ ಅಷ್ಟೇ. ಸೊ <laughs> ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಒಂದ್ಸಲ ಚೆಕ್ಔಟ್ ಮಾಡಿ. ನಾಳೆಯಿಂದ ಜ್ಯುವೆಲ್ಸ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೆ ಇನ್ನೂ ಸ್ಟಾಕ್ ರಿಸೀವ್ ಆಗಿಲ್ಲ, ಅದರಿಂದ ಮಾಡಿಲ್ಲ ಅಷ್ಟೇ. ಸೊ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ, ದೇವರ ಆಶೀರ್ವಾದ ನಿಮ್ಮ ಮೇಲೂ ಇರಲಿ ಅಂತ ನಾನು ಕೇಳ್ಕೊಂಡಿದ್ದೀನಿ. Love you all, bye.
Bye bye.